ಎಲ್ರಿಗೂ ನಮಸ್ಕಾರ. ಏನಿಲ್ಲ ಮಾತಾಡಕ್ಕೆ, ಏನು ಉಳಿದಿದೆ?
ನಿಮಗೆ ಜೋಡಿ ಕೊಟ್ಟಿದ್ದಾರೆ ಸರ್.
ಎಲ್ಲ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಆ, ಈ ಸಿನಿಮಾದಲ್ಲಿ ತುಂಬಾ ಸಿನಿಮಾದಲ್ಲಿ ಸಣ್ಣ ಸಣ್ಣ ಪಾತ್ರ ಮಾಡ್ತೀನಿ. ಅದು ಸ್ನೇಹಿತರು, ನಿರ್ದೇಶಕರು ಅಥವಾ ನಿರ್ಮಾಪಕರು, ಇದೇನೋ ಒಂದು ಸಣ್ಣ ಪಾತ್ರ ಸುಮ್ಮನೆ ಬನ್ನಿ ಅಂತ ಖುಷಿಗೆ ಬಹಳಷ್ಟು ಸಿನಿಮಾ ಮಾಡ್ತೀನಿ, ಒಂದೊಂದು ಸುಮ್ಮನೆ ಒಂದು ಸೀನ್ ಅಂತ. ಈ ಸಿನಿಮಾದಲ್ಲಿ ಮಾತ್ರ ನಾನು ನಾಗೇಂದ್ರ ಪ್ರಸಾದ್ ಆಗೇ ಆಕ್ಟ್ ಮಾಡಿರುವಂತ ಸಿನಿಮಾ.
ಸಾಹಿತಿ.
ಸಾಹಿತಿ ನಾಗೇಂದ್ರ ಪ್ರಸಾದ್, ಚಿತ್ರ ಸಾಹಿತಿ ನಾಗೇಂದ್ರ ಪ್ರಸಾದ್ ಒಂದು ಸನ್ನಿವೇಶಕ್ಕೆ ಬರ್ತಾನೆ ಅಂತ ಆ ಥರ ಒಂದು ಸಣ್ಣ ಒಂದು ದೃಶ್ಯ ಮಾಡಿದ್ದೀನಿ ಅಷ್ಟೇ.
ನಾನು ಬೊಂಬೆ ಆಡ್ಸೋನು.
ಆ, ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಾತಾಡುವಂಥ ಒಂದು ಆ, ದೃಶ್ಯ ಅದು. ಹಾಗೆ ಆ, ಸಿನಿಮಾ ಬಗ್ಗೆ ಇನ್ನೇನಿಲ್ಲ, ಎಲ್ಲ ತುಂಬಾ ಹೇಳಿ ಆಯ್ತು. ಖಾಲಿ ಡಬ್ಬ ಟೈಟ್ಲು ಒಂಥರ ಏನು ಏನಿದು ಖಾಲಿ ಡಬ್ಬ ಅಂತ ಅನ್ಸಿದ್ರು ಕೂಡ ಸಿನಿಮಾದಲ್ಲಿ ನಿಮ್ಗೆ ಆ ಟೈಟ್ಲ್ ಮರ್ತೋಗುತ್ತೆ. ನಿಮ್ಗೆ ಸಿನಿಮಾ ನೋಡ್ತಾ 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 ಬೇರೆನೇ ಒಂದು ಬೇರೆ ಬೇರೆ ಒಂದು ಪ್ರೀ ಪ್ರೇಮ ಕಥೆ, ಒಂದು ಎಮೋಷನ್, ಬೇರೆ ಬೇರೆ ವಿಷಯಗಳಿರುವಂಥದ್ದು. ಒಂದು ನಾನು ಭರವಸೆ ಕೊಡೋದೇನಂತಂದ್ರೆ, ಈ ಸಿನಿಮಾ ನಿಮ್ಗೆ ಎಲ್ಲೂ ಬೋರ್ ಹೊಡೆಯಲ್ಲ. ಈ ಸಿನಿಮಾ ಹೊಸ ಕಥೆನ, ಹಳೆ ಕಥೆನ, ಇನ್ನೊಂದು ಕಥೆನ ಅನ್ನೋದಕ್ಕಿಂತ ಒಂದಷ್ಟು ನಿರೂಪಣೆ ಹೊಸದಾಗಿದೆ ಮತ್ತು ಎಲ್ಲೂ ಬೋರ್ ಹೊಡೆಯಲ್ಲ. ಒಂಥರ ಬಿಡಪ್ಪ ಅನ್ನೋ ತರ ಅನ್ಸಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಸಾಗುತ್ತೆ. ಅದೊಂದು ಒಳ್ಳೆಯ ಲಕ್ಷಣ ಈ ಸಿನಿಮಾ. ಅಂಡ್ ಬಹಳ ವಿಶೇಷವಾಗಿ ಮೆಚ್ಕೊಳ್ಳೇಬೇಕಾದ್ದು ಏನು ಅಂತಂದ್ರೆ, ಆ ಸಿನಿಮಾದ ನಾಯಕ ನಟ ರಾಮ್ ಗುಡಿ. ನಾನು ಈ ಹೊಸಬ್ರು ಆಕ್ಟ್ ಮಾಡ್ತಾರೆ ಅಂದಾಗ ಆ ಒಂದಷ್ಟು ಫಾಲ್ಸ್ ಆಕ್ಟಿಂಗ್ ಇರುತ್ತೆ ಸಹಜವಾಗಿ. ಅಂದ್ರೆ ಅವ್ರಿಗಿನ್ನೂ ಅದರ ಒಳಗೆ ಇಳಿದೇ ಇಲ್ಲ. ಅಂದ್ರೆ ಸಾತ್ವಿಕವಾಗಿ ಆಕ್ಟಿಂಗ್ ಅಂದ್ರೆ ಆ ಸಾತ್ವಿಕತೆ ಒಳಗಡೆ ಇರುತ್ತೆ, ಅದಿರೋದಿಲ್ಲ ಎಲ್ಲರಿಗೂ. ಆ ಅದಕ್ಕೆ ಫಾಲ್ಸ್ ಆಕ್ಟಿಂಗ್ ಮಾಡ್ತಿರ್ತಾರೆ. ಬಟ್ ಈ ಸಿನಿಮಾ ನೋಡಿದಾಗ ನಂಗೆ ಅನ್ಸಿದ್ದು, ಡೆಫಿನೆಟ್ ಆಗಿ ಒಬ್ಬ ಒಳ್ಳೆಯ ನಟ ರಾಮ್ಗುಡಿ. ಆ ಸಿನಿಮಾದಲ್ಲಿ ಎಲ್ಲೂ ನಿಮ್ಗೆ ಒಬ್ಬ ಹೊಸಬ ಅನ್ಸಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಆದ್ಯ ಅಂತೂ ಹೇಳಂಗಿಲ್ಲ, ಆಲ್ರೆಡಿ ಅವರ ಸಿನಿಮಾ ಮಾಡಿರೋದ್ರಿಂದ ಈ ಸಿನಿಮಾದಲ್ಲೂ ಕೂಡ ಅದೇ ಒಂದು ಆ ಪಾತ್ರನ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಸಿಟಿ ಲೈಫ್ ಸ್ಟೈಲ್ ಇದ್ರೂ ಕೂಡ ಮಂಡ್ಯ ನೆನಪಾಗುತ್ತೆ ಅವರ ಕ್ಯಾರೆಕ್ಟರ್, ಮಂಡ್ಯದ ಕ್ಯಾರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಸೀತಾರಾಮ್ ಫುಲ್ ಫ್ಲೆಜ್ಡ್ ಹ್ಯೂಮರ್ ಇದೆ ಇಡೀ ಸಿನಿಮಾದಲ್ಲಿ.
ಆ, ಮತ್ತೊಂದು ಒಂದು ಆ, ಸೀತಾರಾಮ್ ಜಿ- ಚಿತ್ರ ಜೀವನಕ್ಕೆ ಒಂದು ಒಳ್ಳೆಯ ಹೆಸರು ತಂದು ಕೊಡುವಂತ ಸಿನಿಮಾ ಆಗ್ಲಿ ಅಂತ ಆಶಿಸ್ತೀನಿ. ಇನ್ನು ನಿರ್ಮಾಪಕರು ತನ್ನ ಸ್ವಂತ ತಮ್ಮನಿಗಾಗಿ ಒಂದು ಸಿನಿಮಾ ಮಾಡಿದ್ದಾರೆ. ಇದೆಲ್ಲ ಒಂದ್ ಕಡೆ ನಮ್ಮ ಪ್ರಕಾಶ್ ಮೊದಲ ಸಿನಿಮಾ ಒಳ್ಳೇದಾಗ್ಲಿ ಎಲ್ರು ಅಂತ ಹಾರೈಸ್ತೀನಿ. ಆಗಾಗ ಹೇಳ್ತಿರ್ತೀನಿ, ಸಿನಿಮಾ ಮಾಡೋದಕ್ಕೆ ಒಂದು ಸ್ಕ್ರಿಪ್ಟ್ ಇರ್ಬೇಕು, ಸಿನಿಮಾ ರಿಲೀಸ್ ಮಾಡೋದಕ್ಕೆ ಇನ್ನೊಂದು ಸ್ಕ್ರಿಪ್ಟ್ ಇರ್ಬೇಕು ಅಂತ. ಈ ಎರಡನೇ ಸ್ಕ್ರಿಪ್ಟ್ ಅಲ್ಲಿ ಎಂಥ ಅತಿರಥ ಮಹಾರಥರ ಆದ್ರೂ ಸ್ವಲ್ಪ ಒದ್ದಾಡ್ತಾರೆ. ಬರೀ ದುಡ್ಡಿದ್ರೂ ಏನು ಕೆಲಸ ಆಗಲ್ಲ, ಅಥವಾ ಬರೀ ಕನೆಕ್ಷನ್ಸ್ ಇದ್ರೂನು ಕೆಲಸ ಆಗಲ್ಲ, ಅದು ಎಲ್ರಿಗೂ ಗೊತ್ತಿರೋಂಥದ್ದೇ. ಈ ಸಿನಿಮಾದಲ್ಲಿ ಈಗ ಈ ಈ ಹಂತಕ್ಕೆ ಈಗ ನಾಳಿದ್ದು ರಿಲೀಸ್ ಅಂತ ಅಂದ್ರೆ ಅವರು ಡಿಸ್ಟ್ರಿಬ್ಯೂಟರ್ ಒಬ್ಬರನ್ನ ಪರಿಚಯ ಮಾಡಿಸೋದು ನಾನು ಹೇಳಿದೆ, ನೋಡಪ್ಪ ನಿಮ್ಗೆ ಯಾರು ಬೇಕೋ ಇಡೀ ಗಾಂಧಿನಗರ ಸುತ್ತಿ ನೀವು ಹತ್ತು ಕಡೆ ವಿಚಾರ ಮಾಡಿ ನಿಮ್ಗೆ ಬೇಕಾದ ಡಿಸ್ಟ್ರಿಬ್ಯೂಟರ್ನ ನೀವು ಕಂಡುಕೊಳ್ಳಿ, ನನಗೆ ಪರಿಚಯ ಇದ್ದಾರೆ ಅಂತ ಒಬ್ಬನ್ ತೋರಿಸ್ತೀನಿ, ನಾಳೆ ಇದೇನೋ ಎಫೆಕ್ಟ್ ಆಗೋದು, ಡಿಫೆಕ್ಟ್ ಆಗೋದು, ನನ್ನ ಬೈಕೊಳ್ಳೋದು ಹಂಗಾಗ್ಬಾರ್ದು. ಸಹಜವಾಗಿ ನಾನು ಹೇಳ್ತಾ ಇರೋದು ಕೊನೆಗೆ ಎಲ್ಲಿ ಬರುತ್ತೆ ಅಂದ್ರೆ ಡಿಸ್ಟ್ರಿಬ್ಯೂಟರ್ಗಳ ಮೇಲೆ ಬರುತ್ತೆ. ಯಾಕೆಂದ್ರೆ ಅವರೇ ಸಿನಿಮಾನ ಆ ನಿಲ್ಲಿಸ್ಬೇಕಾದಂಥದ್ದು. ವಾಣಿಜ್ಯ ಬೇರೆ, ಕ್ರಿಯೇಟಿವ್ ಪಾರ್ಟ್ ಬೇರೆ. ಕ್ರಿಯೇಟಿವ್ ಪಾರ್ಟ್ ವರೆಗೂ ಹೋಗಿ ಈ ವಾಣಿಜ್ಯ ಅಂದ ಕೂಡಲೇ ಇದೆಲ್ಲ ಆಗುತ್ತೆ. ನೋಡಿ, ಈಗ ಒಂದ್ ಮಾಲ್ನಲ್ಲಿ ಅವರ ಅವರ ಸ್ಟ್ಯಾಂಡಿನ ತೆಗೆದು ಸ್ಟೋರ್ ರೂಮ್ ಹಾಕಿದ್ದಾರೆ ಅಂತ. ಇದು ಹೊಸಬರಿಗೆ ಆಗುವ ಸಹಜ, ಅನೇಕ ಹೊಸಬರಿಗೆ ಇದು ಆಗ್ತಾನೆ ಇರುತ್ತೆ. ಯಾರು ಎಲ್ಲೂ ಬಾಯ್ ಬಿಟ್ಟು ಹೇಳಲ್ಲ, ಇವತ್ತು ಇವ್ರಿಗೆ ಹೇಳಿದ್ದಾರೆ. ಆ ಏನೇನು ಕಾರಣಗಳಿರುತ್ತೆ, ನಾವೆಲ್ಲರೂ ಸಿನಿಮಾ ಸಕ್ಸಸ್ ಆದ ಮೇಲೆ ಅವ್ರನ್ನ ಬೇರೆ ತರ ನೋಡ್ತೀವಿ. ಒಂದು ಶುಕ್ರವಾರ ಒಂದು ಮಾರ್ನಿಂಗ್ ಶೋ ಸಾಕು ಒಬ್ಬರ ಆ, ಹಣೆ ಬರಹನ ತಿದ್ದೋದಕ್ಕೆ ಸಿನಿಮಾದಲ್ಲಿ. ಸಕ್ಸಸ್ ಆದ ತಕ್ಷಣನೇ ನಾವು ಅವರನ್ನ ನೋಡುವ ದೃಷ್ಟಿ ಬೇರೆ ಆಗ್ಬಿಡುತ್ತೆ. ಅಲ್ಲಿಯ ತನಕದ ಹೊಸಬ್ರೇ ಬೇರೆ. ಇವತ್ತು ಬಂದಿರಿ, ಇವತ್ತಿರುವ ಎಲ್ಲಾ ಸೂಪರ್ ಸ್ಟಾರ್ಗಳು ಒಂದಿನ ಹೊಸಬ್ರೇ ಅಲ್ವಾ? ಅಲ್ಲಿವರೆಗೂ ಅವ್ರು ನಾವು ನೋಡೋದ್ ಬೇರೆ, ರಿಲೀಸ್ ಆದ ಸಕ್ಸಸ್ ಆದ ತಕ್ಷಣ ನೋಡೋದ ರೀತಿ ಬೇರೆ. ಹಾಗೆ ಆ ಇರುತ್ತೆ. ಹೊಸಬರು ಪ್ರತಿ ವಾರ, ಈ ಇತ್ತೀಚೆಗಂತೂ ಹೆಚ್ಚಾಗಿದೆ, ಒಂದೊಂದು ವಾರ ಸಿನಿಮಾ ಜಾಸ್ತಿ, ಏಳು ಸಿನಿಮಾ ಹತ್ತು ಸಿನಿಮಾ ಹಿಂಗೆಲ್ಲ ಬರ್ತಾ ಇದೆ. ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ, ಅದನ್ನ ಅದ್ರ ಜೊತೆ ಜೊತೆ ಹೋಗ್ಲೇಬೇಕಾಗುತ್ತೆ. ಖಾಲಿ ಡಬ್ಬ ಹತ್ತೊಂಬತ್ತನೇ ತಾರೀಕು ನಿಮ್ ಮುಂದೆ ಬರ್ತಾ ಇದೆ. ಆ, ಎಲ್ಲ ಹೊಸಬರಂತೆ ಇವರು ಹೊಸಬರು. ನಾನು ಈ ಸಿನಿಮಾದಲ್ಲಿ ಸಂಗೀತ ಸಾಹಿತ್ಯ ಮಾಡಿದ್ದೀನಿ. ಆ ನಮ್ಗೆ ಇದೇನಾಯ್ತು ಅಂದ್ರೆ ರಿಲೀಸ್ ಸರಿಯಾಗಿ ಗೊತ್ತಾಗದೇನೆ ನಾವು ಈಗ ಆಗ ಆಗ ಈಗ ಅನ್ಕೊಂಡು ಹಾಡುಗಳನ್ನ ಹೆಚ್ಚು ಪ್ರಚಾರ ಮಾಡಕ್ ಆಗ್ಲಿಲ್ಲ.
ಸೊ ಈಗಷ್ಟೇ ಈಗೆಲ್ಲ ಮಾಡ್ತಿದ್ದೀವಿ. ಸೊ ಸಿನಿಮಾ ರಿಲೀಸ್ ಆಗಿ ಒಂದು ವಾರದೊಳಗೆ ಇನ್ನೂ ಹೆಚ್ಚು ಹಾಡುಗಳು ಎಲ್ಲ ಎಲ್ಲರನ್ನ ತಲುಪೋ ಹಾಗೆ ವ್ಯವಸ್ಥೆ ಆಗುತ್ತೆ. Music Bazaar ಆಡಿಯೋ ಕಂಪನಿಯಿಂದ ಈ ಹಾಡುಗಳು ಬಿಡುಗಡೆ ಆಗಿದೆ. ಆ ಈ ಹಾಡು, ಈ ಎಲ್ಲ ಹಾಡುಗಳಲ್ಲಿ ಈಗ ನೀವು ನೋಡಿದ ಹಾಡು ಕಣ್ಣಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಸಚಿನ್ ಅರಬಳ್ಳಿ ಅಂತ ಹೊಸ ಹುಡುಗ ಹಾಡಿರೋದು. ಹಾಗೆ ಇನ್ನೊಂದು ಹಾಡು ಹರ್ಷ ಉಪ್ಪಾರ್ ಮತ್ತು ಶಶಿಕಲಾ ಒಂದು ಹಾಡು ಹಾಡಿದ್ದಾರೆ. ಇನ್ನೊಂದು ಹಾಡು ಕೀರ್ತನ ಮತ್ತೆ ಆ, ವಿಶಾಖ್ ನಾಗ್ಲಾಪುರ, ಕೀರ್ತನ ಚಂದ್ರು ವಿಶಾಖ್ ನಾಗ್ಲಾಪುರ ಹಾಡಿದ್ದಾರೆ. ಇನ್ನೊಂದು ಹಾಡು ಚೇತನ್ ನಾಯಕ್ ಹಾಡಿದ್ದಾರೆ. ಎಲ್ಲ ನಮ್ಮ ಹುಡುಗರು, ಹೊಸ ಹುಡುಗರು, ನಮ್ಮ ಕನ್ನಡದ ಹೊಸ ಗಾಯಕರನ್ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಹಾಡುಗಳಿದು. ಈ ಹಾಡುಗಳು ಸಿನಿಮಾಗೆ ನೀವು ನೋಡುವಾಗ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಸಿನಿಮಾದಲ್ಲಿ. ಅದಾದ್ಮೇಲೆ ಜನರು ಇನ್ನೂ ಕೇಳ್ತಾರೆ ಅಂತ ನಾನು ಭರವಸೆ ಇದೆ. ಒಳ್ಳೇದಾಗ್ಲಿ, ಇಡೀ ಸಿನಿಮಾಗೆ ಒಳ್ಳೇದಾಗ್ಲಿ. ಆ, ಇಂಥ ಹೊಸಬರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ನೀವು ಪ್ರತಿನಿತ್ಯ ನೋಡ್ತಾ ಇರ್ತೀರಿ, ಇವತ್ತು ಸಂಜೆ ಇನ್ನೊಂದೆಲ್ಲೋ ಪ್ರೆಸ್ ಮೀಟು, ದಿನಕ್ಕೆ ಮೂರು ನಾಲ್ಕು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲ ಬ್ರೇಕಿಂಗ್ ನ್ಯೂಸ್ಗಳ ಮಧ್ಯೆ ಇಂಥ ಹೊಸಬರ ಸಿನಿಮಾಗೆ ಒಂದು ನಿಮ್ದು ಒಂದು ಪೋಸ್ಟ್, ನಿಮ್ದು ಒಂದು ಸಣ್ಣ ಒಂದು ಹತ್ತು ನಿಮಿಷದ ನೀವು ಆ ಸಿನಿಮಾ ಪ್ರಮೋಟ್ ಮಾಡೋದ್ರ ಮೂಲಕ ಜನಕ್ಕೆ ಹೆಚ್ಚು ತಲುಪಿಸ್ಬೇಕು. ಈಗ ಅವ್ರು ಹೇಳಿದ್ರು ನಿರ್ಮಾಪಕರು ಮೂವತ್ತು ಥಿಯೇಟ್ರು ಅಂತ. ನಾನು ಹೇಳಿದೆ ಕಡಿಮೆ ಥಿಯೇಟರ್ ಇಟ್ಕೊಳ್ಳಿ, ಜಾಸ್ತಿ ಥಿಯೇಟರ್ ಬೇಡ. ಮೂವತ್ತು ಥಿಯೇಟರ್ನ ನಾವು ಮೇಂಟೈನ್ ಮಾಡಿದ್ರೆ ಸಿನಿಮಾ ಚೆನ್ನಾಗಿದ್ರೆ ಎರಡನೇ ವಾರ ಅರವತ್ತು ಥಿಯೇಟರ್ ಆಗುತ್ತೆ, ನೂರ ಅರವತ್ತು ಥಿಯೇಟರ್ ಆಗುತ್ತೆ. ಹಾಗಾಗಿ ಆ, ಹೆಚ್ಚು ಶ್ರಮ ಈಗಾಗ್ಲೇ ತಗೊಂಡಿದ್ದಾರೆ ಸಿನಿಮಾ ಮೇಲೆ. ರಿಲೀಸಲ್ಲೂ ಇನ್ನೂ ಹೆಚ್ಚು ಶ್ರಮ ತಗೊಳಕ್ ಹೋಗ್ಬೇಡಿ. ಆ, ಒಂದಷ್ಟು ಜನ ಅದನ್ನು ಒಪ್ಕೊಂಡ್ರೆ ಸಿನಿಮಾ ಮಾರನೇ ದಿವಸನೇ ನೆಕ್ಸ್ಟ್ ಶೋಗೆ ಬದಲಾಗುತ್ತೆ. ಎಷ್ಟೊಂದು ಸಿನಿಮಾಗಳು ಉದಾಹರಣೆ ಇದೆ. ಹಾಗಾಗಿ ಇಡೀ ಸಿನಿಮಾಗೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಅದು ಮಾಮೂಲಾಗಿ ಕೇಳುವಂತ ಸಪೋರ್ಟ್ ಕೇಳೇ ಕೇಳ್ತೀವಿ. ಅದ್ರ ಜೊತೆ ನೀವು ಒಂಚೂರು ಇನ್ನೊಂದು ಸಣ್ಣ ಎಕ್ಸ್ಟ್ರಾ ಎನರ್ಜಿ ನೀವು ಹಾಕಿ ಅಷ್ಟೇ, ಪ್ರೀತಿಯಿಂದ ಹಾಕಿ ಒಳ್ಳೇದಾಗ್ಲಿ ಆ, ಅಂತ ಹಾರೈಸ್ತೀನಿ. Thank you very much. ಮತ್ತು ಈಗ ಇಷ್ಟು ಜನ ಮಾತಾಡಿದ್ವಿ, ಹತ್ತೊಂಬತ್ತನೇ ತಾರೀಕು ಆಚಾರಲ್ಲಿ ಇರೋರು ಮಾತಾಡ್ತಾರೆ. ಇಲ್ಲಿವರೆಗೂ ಈಗ ನಾವು ಮಾತಾಡಿದ್ವಿ ಅಷ್ಟೇ. Thank you.
Multiplex ಹೆಚ್ಚಾಗಿರುತ್ತೆ. ಅದ್ರ ಶೇರಿಂಗ್ ಬಿಸ್ನೆಸ್ ಅಲ್ಲಿ ಹೋದ್ರೆ
ಸಿಂಗಲ್ ಥಿಯೇಟರ್ ಒಂದು ಹತ್ತು ಥಿಯೇಟರ್ವರೆಗೂ ಸಿಂಗಲ್ ಥಿಯೇಟರ್ ಇದೆ.
ಅಲ್ಲ, ಗಿಂತ ಶೇರಿಂಗ್ ಬಿಸ್ನೆಸ್ ಅಲ್ಲಿ ಹೋದ್ರೆ ಹೆಲ್ಪ್ ಆಗುತ್ತೆ.
ಅದೇ ಶೇರಿಂಗ್ ಶೇರಿಂಗ್ ಅಲ್ಲೇ ಇವರು ಇವ್ರ ಏರಿಯಾ ಅಲ್ಲಿ ದಾವಣಗೆರೆ, ಹೊನ್ನಾಳಿ, ಹರಿಹರ, ನ್ಯಾಮತಿ, ಶಿವಮೊಗ್ಗವರೆಗೂ ಇವರ ಆ, ಬಳಗ.
ಅದರಲ್ಲೇ ಹೋಗಿ.
ಹಂಗಾಗಿ ಆ ಕಡೆ ಹೆಚ್ಚು ಇದೆ ಥಿಯೇಟರ್. ಸಿಂಗಲ್ ಥಿಯೇಟರ್ಗಳು ಎಲ್ಲಿ ಇಲ್ವೋ, ನಮ್ಗೆ ಮಾಲ್ ಇಲ್ವೋ ಅಲ್ಲಿ ಸಿಂಗಲ್ ಥಿಯೇಟರ್ ಇದೆ. ಇನ್ನು ಬೆಂಗಳೂರು, ಮೈಸೂರು, ಉಳಿದ ಎಲ್ಲ ಕಡೆ ಎಲ್ಲ ಮಾಲ್ಗಳ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಲಾಗಿದೆ.